ಮಮ್ಮಿ, ನಾನು ಸ್ಕೂಲಲ್ಲಿ ಬಂದೆ.
ಅಕ್ಕ ಎಲ್ಲ ಬ ಇವತ್ತು ಪಾಪುಗೆ ಅನ್ನಪ್ರಾಶನ ಮಾಡ್ಸೋಣ ಮಾಡಿಸಿದ್ರು. ಮಗುಗೆ ಈ ಕಡೆ ಸನನ ಈ ಥರ ರೆಡಿ ಮಾಡಿ
ರೆಡಿ ಆಗಿದ್ದಾರೆ ಅವ್ರಿಗೆ.
ಅಯ್ಯೋ ಸನ, ಫಸ್ಟ್ ಇಡ್ರಿ ಇಡ್ರಿ. ಸನ ಸ್ಕೂಲಿಂದ ರಿಟರ್ನ್ ಬರ್ತಾ ಇದ್ದಾಳೆ. ಏನೆಲ್ಲ ಆಯಿತು, ಹೇಗೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಅವಳೇ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಳೆ.
ಮಮ್ಮಿ, ನಾನು ಸ್ಕೂಲಲ್ಲಿ ಬಂದೆ. ನಾವೆಲ್ಲ ಚೆನ್ನಾಗಿತ್ತು, ಮ್ಯಾಮ್ ಚೆನ್ನಾಗಿದ್ರು.
ಹಾಂ, ಸ್ಕೂಲ್ ಇಷ್ಟ ಆಯಿತಾ?
ಹ್ಮ್ ಹ್ಮ್
Where is your lunch bag? ಹ್ಞೂ, ಸ್ಲಿಪ್ಪರ್ ಬಿಟ್ಟು.
ಹಂಗೆ ಚಾಕ್ಲೇಟ್ ಕೂಡ ಕೊಟ್ಟಿದ್ರು. ಹೋಗುವ ಹೋಗುವಾಗ ಒಂದು ಚಾಕ್ಲೇಟು, ಬರುವಾಗ ಒಂದು ಚಾಕ್ಲೇಟ್. ದೋಸೆ ಇಲ್ಲ, ಚೆನ್ನಾಗಿತ್ತು.
ಹೇಗಿತ್ತು ಸ್ಕೂಲು?
ದೋಸೆ ಎಲ್ಲ ತಿಂದೆ, ಡ್ರೈ ಫ್ರೂಟ್ಸ್ ಎಲ್ಲ ತಿಂದೆ.
ಹ್ಞೂ ಹ್ಞೂ ಸ್ಕೂಲಲ್ಲಿ ಮ್ಯಾಮ್ ಹೆಂಗೆ ಹೇಳ್ಕೊಟ್ರು?
ಗುಡ್ ಹ್ಯಾಬಿಟ್ಸ್ ಎಲ್ಲ ಕೊಟ್ಟರು. ಹಂಗೆ ಎಲ್ಲ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳಂಗಿಲ್ಲ, ಚೆನ್ನಾಗಿದೆ.
ಹ್ಞೂ,
ಬಾತ್ರೂಮ್ ಒಂದೇ ಕಷ್ಟ ಆಯಿತು.
ಕಷ್ಟ ಆಯಿತಾ?
ಹಾಂ, ಹೆಂಗೆ ಗೊತ್ತಾ ನೋಡು, ಹಿಂಗೆ ಕುತ್ಕೊಬೇಕು, ನಮ್ಮ ಥರ ಬಾತ್ರೂಮ್ ಇಲ್ಲ.
ಇಂಡಿಯನ್ ಟಾಯ್ಲೆಟಾ?
ಹಾಂ, ಮತ್ತೆ
ಅಕ್ಕ ಎಲ್ಲ ಬಟ್ಟೆ ಮಡ್ಚಿಟ್ರೆ ನೀನೆಲ್ಲ ಕಿತ್ತಾಕ್ತಾ ಇದೆಯಲ್ಲ ಲಡ್ಡು.
ಲಡ್ಡು ಯಾಕೆ
ಸುಮ್ಮನೆ ಸುಮ್ಮನೆ ಆ ಕಿತ್ತಾಕ್ತಿದ್ಯಾ ನೀನು? ಸರಿ ನೀನು ಆಕ ಕಿತ್ತಾಕ್ತಿದ್ಯಾ ನೀನು? ಕೊಂಡುಗಳು ನೀನು, ಅಂಡು ಮಣಿ ನೀನು, ಗಂಡು ಮಣಿ ನೀನು, ಅಂಡು ಮಣಿ ನೀನು, ಚಿನ್ನರಿ ನೀನು, ಗುಂಡು ಮಣಿ ನೀನು.
ಮತ್ತೆ
ಹಾಗೆ ದಿವಾನ ಕವರು ಮತ್ತು ಸೋಫಾ ಕವರ್ನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೆ. ಇವತ್ತು ಚೇಂಜ್ ಮಾಡ್ತಾಯಿದ್ದೀನಿ. ಸೋಫಾ ಕವರು ಮತ್ತು ದಿವಾನ ಕವರು ಚೇಂಜ್ ಮಾಡಾಯಿತು. ಟವಲ್ಸ್ ಎಲ್ಲ ಹಾಗೆ ಆಚೆ ಈಚೆ ಆಗಿತ್ತು, ಅದನ್ನೆಲ್ಲ ಫೋಲ್ಡ್ ಮಾಡಿ ಹಾಕ್ಬಿಟ್ಟು ಒಂದು ಸಲ ನೀಟಾಗಿ ಕಸ ಗುಡಿಸ್ಕೊಂಡ್ರೆ ಇವತ್ತಿನ ಕೆಲಸ ಮುಗೀತು. ಇವತ್ತು ಪಾಪುಗೆ ಅನ್ನಪ್ರಾಶನ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿ ಆನಂತರ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಗಂಧದ ಬೊಟ್ಟು ಇಟ್ಬಿಟ್ಟು ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ನಾನು ತುಂಬ ದೇವ್ರ ಮನೇಲಿ ಐಟಮ್ ಇಟ್ಕೊಂಡಿದ್ದೆ, ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಇಷ್ಟು ತೊಳೆಯೋ ಅಷ್ಟರಲ್ಲೇ ಸ್ವಲ್ಪ ಲೇಟ್ ಆಗೋಯ್ತು. ಪಾಪು ಏನಾದರೂ ಇನ್ ಕೇಸ್ ಎದ್ರೆ ಎಲ್ಲ ಸ್ಟಾಪ್ ಆಗಿಬಿಡುತ್ತೆ, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ವಿಗ್ರಹನ ಚೇಂಜ್ ಮಾಡಿದೆ. ನನ್ನ ಹತ್ರ ಎರಡು ವಿಗ್ರಹ ಇದೆ, ಒಂದು ಬೆಳ್ಳಿದು, ಒಂದು ಮಣ್ಣಿನ ಮುಖವಾಡದ್ದು. ಬಟ್ ಸಮ್ಟೈಮ್ಸ್ ನಾನು ಇದನ್ನು ಇಡ್ತೀನಿ, ಸಮ್ಟೈಮ್ಸ್ ಅದನ್ನು ಇಡ್ತೀನಿ. ಅದು ಬೆಳ್ಳಿ ವಿಗ್ರಹ ಅಲ್ವಾ, ಬೇಗ ಕಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ವಾರ ವಾರ ತೊಳೆಯಬೇಕಿತ್ತು.
ಬೇಗ ಬೇಗ ತೊಳೆಯೋದಕ್ಕೆ ಟೈಮ್ ಆಗಲ್ಲ ಅನ್ನೋ ಕಾರಣಕ್ಕೆ ಇವಾಗ ಚೇಂಜ್ ಮಾಡಿದೆ. ಹಾಗೆ ದೇವ್ರ ಮನೆಯೆಲ್ಲ ಒರೆಸ್ಬಿಟ್ಟು ಹೂವು ಎಲ್ಲ ಇಟ್ಟು ಬೊಟ್ಟಿಟ್ಬಿಟ್ಟು ಪೂಜೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈವ್ನಿಂಗು ಪಾಪಗೆ ಅನ್ನಪ್ರಾಶನ ಮಾಡಬೇಕು. ಇದು ಸನಾಗೆ, ನಮ್ಮ ಸನ ದೊಡ್ಡ ಮಗಳಿಗೆ ನಾನು ತೊಗೊಂಡಿರೋಂತಹ ಬೌಲು ಬೌಲ್ ಮತ್ತು ನಾನು ಈ ಸಲ ಪಾಪುಗೇನು ಬೆಳ್ಳಿ ಸ್ಪೂನ್ ತರೋಕ್ಕೆ ಹೋಗಲಿಲ್ಲ, ಇನ್ನು ಅವಳದೇ ಇತ್ತಲ್ವ, ಹಾಗಾಗಿ ಮತ್ತೆ ಬೆಳ್ಳಿ ಸ್ಪೂನ್ ಏನಕ್ಕೆ ಅಂತ ಹೇಳ್ಬಿಟ್ಟು. ಇದು ದೊಡ್ಡ ಬೌಲೇ, ಬಟ್ ಆವಾಗ ರೇ ಬೆಳ್ಳಿ ರೇಟ್ ಕಡಿಮೆ ಇರೋದ್ರಿಂದ ನನಗೆ ಅಮೌಂಟು ಕಡಿಮೆ ಬಿದ್ದಿತ್ತು. ಇದು ನಾನು ಅಲ್ಲ ಫಸ್ಟು ಗೊತ್ತಾಗಲಿಲ್ಲ ನನಗೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಡಿಸೈನ್ ತಂದೆ. ಬಟ್ ನಾನೇನು ಅಂಥ ಏನು ಡಾ ಕಪ್ಪು ಕಲರ್ನ ಬರ್ಸಿಲ್ಲ, ಡಿಸೈನ್ಗಳಲ್ಲಿ ಸ್ವಲ್ಪನೂ ಕ ಕೊಳೆ ಕುತ್ಕೊಳ್ಳೋದ ಹಾಗೆ ನಾನು ವೀಕ್ಲಿ ಒನ್ಸ್ ಪೂಜೆ ಸಾಮಾನು ತೊಳೆಯುವಾಗ ನೈವೇದ್ಯಕ್ಕೆ ಇಡ್ತೀನಲ್ಲ, ಹಾಗಾಗಿ ಇದನ್ನು ವಾಶ್ ಮಾಡೋದ್ರಿಂದ ಅದು ಇವಾಗಲೂ ಹೊಸದಿದ್ದಂಗೆ ಇದೆ. ಇದನ್ನು ನಾನು ನೈವೇದ್ಯಕ್ಕೆ ಯೂಸ್ ಮಾಡ್ತಾನೇ ಇದ್ದೀನಿ. ಇದು ಬಂದುಬಿಟ್ಟು ಈಗ ಈ ನಮ್ಮ ಚಿಕ್ಕ ಪಾಪುಗೆ ನಾನು ಅನ್ನಪ್ರಾಶನ ಮಾಡಿಸ್ಬೇಕು ಅಂತೇಳಿ ನಮ್ಮ ಯಜಮಾನ್ರು ಅಂದರು ಇದೇ ಇರಲಿ ಅಂತೇಳಿ. ಬಟ್ ನನ್ನ ಸಮಾಧಾನ ಆಗಲಿಲ್ಲ. ಅವಳಿಗೆ ಅಂತ ಒಂದು ಬೌಲ್ ಇರಬೇಕು, ನನ್ನ ಅವಳದು ಅವಳಿಗೆ, ಇವಳದು ಇವಳಿಗೆ. ಬಟ್ ಇವರೇನು ಯೂಸ್ ಮಾಡಲ್ಲ, ನಾನೊಂದು ವೀಕ್ ತನಕ ಇದರಲ್ಲಿ ತಿನ್ನಿಸ್ತೀನಿ. ಆಮೇಲೆ ಆ್ಯಸ್ ಯೂಶ್ವಲ್ ಮಾಮೂಲಿ ಸ್ಟೀಲ್ ಬೌಲಲ್ಲೇ ತಿನ್ನಿಸ್ತಾ ಹೋಗ್ತೀನಿ. ಇದು ಇವಾಗ ಬೌಲ್ ಚಿಕ್ಕದೆ, ಬಟ್ ಅಮೌಂಟು ಜಾಸ್ತಿ ಆಯಿತು. ಈ ಬೌಲು ದೊಡ್ಡದು, ಬಟ್ ಅಮೌಂಟ್ ಕಡಿಮೆ ಆಗಿತ್ತು. ಬೆಳ್ಳಿ ರೇಟು ಜಾಸ್ತಿ ಆಗಿರೋದ್ರಿಂದ ಇಷ್ಟು ಚಿಕ್ಕ ಬೌಲ್ಗೂ ಜಾಸ್ತಿ ರೇಟು. ಹಾಗೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈವ್ನಿಂಗು ಪಾಪಗೆ ನಾನು ಏನೆಲ್ಲ ಏನು ಮಾಡಿ ತಿನ್ನಿಸ್ತಾ ಇದ್ದೀನಿ. ಯೂಶ್ವಲಿ ಏನಾಗುತ್ತೆ ಅಂದರೆ ಅನ್ನಪ್ರಾಶನನ ಅವತ್ತು ಅಂದರೆ ಸಪ್ರೇಟ್ ಮಾಡ್ತಿದ್ದೆ ನಾನು ಸಹ ನನಗೆ. ಅವತ್ತು ದೇವಸ್ಥಾನದಲ್ಲಿ ಪಾಪು ನಾಮಕರಣ ಮಾಡಿದಾಗ ಮಾಡಿಸಿದ್ರು. ಆದರೂ ನನ್ನ ಸಮಾಧಾನಕ್ಕೆ ನಾನು ಸನನಿಗೆ ಹೇಗೆ ಮಾಡಿಸಿ ಮಾಡಿದ್ನೋ ಹಾಗೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಮತ್ತೆ ಇವತ್ತಿನ ದಿನ ಗುರುವಾರ ಪೂಜೆ ಮಾಡಿಬಿಟ್ಟು ಅನ್ನಪ್ರಾಶನ ಮಾಡಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗೆಲ್ಲ ರೆಡಿಯಾಗಿದೆ. ಇನ್ನು ಪಾಪುಗೆ ಆ್ಯಪಲ್ ಪ್ಯೂರಿ ಮಾಡಿಬಿಟ್ಟು ನೈಟಿಂದ ತಿನ್ನಿಸ್ಬೇಕು. ತುಂಬ ಲೇಟೇ ಆಯಿತು, ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಮಾಡ್ತಾಯಿದ್ದೀನಿ. ಸನನಿಗೆ ಫೈವ್ ಕಂಪ್ಲೀಟಾಗಿ ಸಿಕ್ಸ್ ಬಿದ್ದ ಮೇಲೆ ಒಂದು five and half five six nearly ಮಾಡಿದ್ದೆ. ಬಟ್ ಇವಳಿಗೆ ಸ್ವಲ್ಪ ಲೇಟೇ ಮಾಡ್ಕೊಂಡಿದ್ದೀನಿ. ಇವತ್ತಿಂದ ನಾನು ಪಾಪುಗೆ ರೊಟೀನ್ ಲಾಗ್ನ ಪಾಪುಗೆ ಏನು ಫುಡ್ ತಿನ್ನಿಸ್ತೀನಿ ಅನ್ನೋದು ಕೂಡ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಮಗುಗೆ ಅನ್ನಪ್ರಾಶನ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಈ ಟೂ ಟೇಬಲ್ ಸ್ಪೂನ್ನ ರೈಸ್ನ ವಾಶ್ ಮಾಡಿ ಒಂದು ಹಾಫ್ ಆನ್ ಅವರ್ ನೆನೆಸಿಡೋಣ. Two to three times wash ಮಾಡಿಬಿಟ್ಟು ಈ ಕಡೆ ಒಂದು ಸೈಡಲ್ಲಿ ಅದನ್ನು ಒಂದು half an hour one hour ನೆನೆಯೋಕ್ಕಿಡ್ತೀನಿ. ಈ ಕಡೆ ಪಾಪುಗೆ ಈ ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿನಗೆ ಇವತ್ತು ನಿಂದು ಅನ್ನಪ್ರಾಶನ ಮಾಡ್ತಾಯಿದ್ದೀನಿ. ಈ ಕಡೆ ಸನಂಗೆ ಲಂಗ ಜಾಕೆಟ್ ಟ್ರೆಡಿಷ್ನಲ್ ಆಗಿರಲಿ ಅಂತೇಳಿ ಲಂಗ ಬ್ಲೌಸ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಾನು ಎಲ್ಲೋ ಸ್ಯಾರಿ ಉಡೋಣ ಅಂತ ಅಂದ್ಕೊಂಡಿದ್ದೀನಿ. ಸನನ ಈ ಥರ ರೆಡಿ ಮಾಡಿದ್ದೀನಿ. ತಿರುಗು ಪುಟಾಣಿ ಜುಟ್ಟಿಗೆ ಒಳಗೊಂದು ಈ ಥರ ಜಡೆ ಹಾಕಿ ಫ್ರಂಟ್ ತಿರುಗು, ಫ್ರಂಟಲ್ಲಿ ತಿರುಗು ನೀಟಾಗಿ.
ಸನಾನ ಈ ಥರ ರೆಡಿ ಮಾಡಿದ್ದೀನಿ. ಸಿಂಪಲ್ಲಾಗಿರೋ ಡ್ರೆಸ್ಸೇ ಹಾಕಿದೆ. ಈ ಥರ ಒಂದು ಸಿಂಪಲ್ಲಾಗಿ ಒಂದು ನೆಕ್ ಸೆಟ್ ಹಾಕಿದ್ದೀನಿ. ಅದಕ್ಕೆ ಮ್ಯಾಚಿಂಗ್ ಇಯರಿಂಗು, ಅವಳಿಗೆ ಸಿಂಪಲ್ ಮೇಕಪ್ ಮಾಡಿ ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಈ ಥರ ಒಂದು ಸ್ಟೆಪ್ ಜಡೆ ಹಾಕಿದ್ದೀನಿ. ಟ್ರೆಡಿಷ್ನಲ್ ಆಗಿರೋದ್ರಿಂದ ಒಂದು ಎಕ್ಸ್ಟ್ರಾ ಜಡೆ ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನೂ ಲಡ್ಡುಗೆ ರೆಡಿ ಮಾಡಿಲ್ಲ, ಅವಳನ್ನು ಫೈನಲಿ ಲಾಸ್ಟಲ್ಲಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅವಳನ್ನು ಹಾಗೆ ಬಿಟ್ಟಿದ್ದೀನಿ. ನಿಂದು ಇವತ್ತು ಅನ್ನಪ್ರಾಶನ ಅಲ್ವಾ ಸನಾ ಅಂತ ರೆಡಿ ಆದ್ಲು. ನಾನು ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿ ಆಗಿದ್ದೀನಿ. ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಮಾಡಿಕೊಂಡೆ.
ರೆಡಿ ಆಗಿದ್ದಾರೆ. ಅವ್ರಿಗೆ ಪಾಪು ರೆಡಿ ಮಾಡಬೇಕು ಅಂತ ಅವರೆಲ್ಲ
ಈ ಕಡೆ ಪಾಪುಗೆ ಪರಮಾನ್ನ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದು ಬೌಲಲ್ಲಿ ನೀರನ್ನ ಬಿಸಿಗಿಟ್ಟಿದ್ದೀನಿ. ನೆನೆಸಿರೋಂತಹ ಅಕ್ಕಿನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಕಟ್ ಮಾಡ್ಕೊತೀನಿ ಅಲ್ಲಿ. ಅಮ್ಮ ಬಂಗಾರು, ನಾನು ಬಂಗಾರ ಇಟ್ಕೊಳ್ಬೇಕಲ್ಲ ಸುಮ್ಮನೆ.
ಹ್ಞೂ, ಈ ಕಡೆ ಬರ್ತೀನಿ.
ಹಾಂ ಅಮ್ಮ, ಜಿಜ್ಜಿಗೆ ಕೈ ಮುಗಿದು ನಿನಗೆ
ಹಾಕ್ಬಿಟ್ಲು ಕೈಗೆ.
ಚೆನ್ನಾಗಿದೆಯಾ? ಹಾಂ, ಫೈನಲಿ ಅನ್ನ ತಿನ್ನಂಗೆ ಆದೆ ನೀನು. ಟ್ರಾನ್ಸಿಷನ್ ಹಾಕ್ಬೇಕಲ್ಲ ಕಂದ, ನುಣ್ಣಗಿರ್ಬೇಕು.
ಹ್ಞೂ,
ಹ್ಞೂ,
ನಾನು ತಿನ್ನಿಸ್ತೇನೆ.
ಏನು ಮಾಡ್ತೀನಿ?
ನುಣ್ಣಗಾಗಬೇಕು ಅದು.
ಸ್ವಲ್ಪ
ಇಷ್ಟ ಆಗುತ್ತೆ ಹಿಂಗೆ ಕೊಡೋದು.
ಸುಮ್ಮನೆ ಸಾಕು.
ಅಮ್ಮ, ನಾನು ಯಾವಾಗ ತಿನ್ನಿಸ್ತೀನಿ?
ನೀನೇ ನಿನಗೆ ಕೊಡ್ತೀನಿ ನಿನಗೆ
ಒಂಚೂರು ನಾನು ತಿನ್ನಿಸ್ತೀನಿ.
ಒಂಚೂರು ಚೂರು ನಾನು.
ಕೊಡ್ತೀನಿ. ಕೈ ತೊಳ್ಕೊಬಂದಿಯಾ?
ಹ್ಞೂ,
ಕೈ ನುಣ್ಣಗೆ ಮಾಡಬೇಕು.
ಇರು, ಕೈ ತೊಳ್ಕೊಂಡ್ಬಂದು ಹ್ಞೂ ಅಂತೀನಿ.
ಹ್ಞೂ,
ಹ್ಞೂ, ಕೈ ತೊಳ್ಕೊಂಡ್ಬಂದೆ.
ಇಷ್ಟು ನುಣ್ಣಗೆ ಮಾಡಿದ್ದು ಆದರೂ ನುಣ್ಣಗೆ ಮಾಡಬೇಕು.
ಹ್ಞೂ, ಯಾಕೆ?
ಅದಕ್ಕೊಂದು ರಿಂಗ್ ಹಾಕೋಣ ಅಂತ ದೊಡ್ಡದು ಬೇಡ. ಏಯ್ ಇದು ಬರಲಿ ಇದು ಅಕ್ಕ ತಿನ್ನಿಸ್ತಾಳೆ.
ಅಕ್ಕ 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 ಅಕ್ಕ.
ಅಕ್ಕ ತಿನ್ನಿಸ್ಬೇಕಾ?
ಸುಮ್ಮನೆ ಹಂಗೆಲ್ಲ ಮಾಡಬೇಡ, ಅದು ವಿಡಿಯೋ.
ಹ್ಞೂ, ನುಂಗ್ಬಿಟ್ಟೆ ಅದು ಒಂಚೂರು.
ಚೆನ್ನಾಗಿದೆಯಾ? ಯಾರು ಇದೆ ಇವಳ್ದು. ಮತ್ತೆ ವಾಯ್ಸ್ ಓವರ್ ಕೊಡೋದು ಬೇಡ, ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು.
ಇದೆಲ್ಲ ಯಾವ
Take me back. Take me back.
First
ಇರು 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 ಇರು, ಬಟ್ಟೆ ತರ್ತೀನಿ.
ವೆಯ್ಟ್.
ಆಯ್ತಾಯ್ತು, ಕೆಳಗಡೆ
ಹೆಂಗೆ?
ಅಲ್ಲಿ ಬಿಡಿ ಮುಂದಕ್ಕೆ.
ಬಾ. ಆಯ್ತು ಆಯ್ತು ಆಯ್ತು, ಅಳ್ಬೇಡ ಅಳ್ಬೇಡ ಅಳ್ಬೇಡ.
ಹ್ಞೂ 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 ಸ ಎದೆ ಸನ.
Don't cry, don't cry.
ಅಯ್ಯೋ ಸನ, ಫಸ್ಟ್ ಇಡ್ರಿ ಇಡ್ರಿ. ಒಳಗೈತೆ ಮುಟ್ಟಮ್ಮ. ಅಮ್ಮ ಲಡ್ಡು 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 ಆನ್ ಮಾಡ್ತೀಯ ನೀನು?
ಈ ಕಡೆ ಬಾ ಸಣ್ಣ, ಒಂದೇ ಸಲ
ಆ ಮುಟ್ಟ ಮುಟ್ಟ ಮುಟ್ಟ.
ಈ ಕಡೆ ಬಾ ನೀನು, ಬಾ. ಇಬ್ಬರಿಂದ ಕೂತ್ಕೊಂಡು ಬಾ. ಮುಟ್ಟ ಯಾರು ಮಾಡ್ತೀಯ?
ಗಂಡ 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 ಲಡ್ಡು ಅಮ್ಮ ಲಡ್ಡು ಆನ್ ಮಾಡ್ತೀಯ ನೀನು?
ಮುಟ್ಟು ಯಾರು ಮಾಡ್ತೀಯ?
ಆನ್ ಬೇಕು ನಿಂಗದ್ರಲ್ಲಿ. ಆ ಅನ್ನ ಬೇಕಾ?
ಇರುವಂತೆ.
ಏನು ಚೂಸ್ ಮಾಡ್ತಾ ಇದ್ದಾಳೆ? ಓ ಮೈ ಗಾಡ್, ಚೂಸ್ ಮಾಡ್ತಾ ಇದೀಯಾ? ಚೂಸ್ ಮಾಡು. ಮುಟ್ಟ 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 ಮುಟ್ಟ, ಟಿಕ್ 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 ಮುಟ್ಟ. ಆ ಮುಟ್ಟ, ನೀನು ಮುಟ್ಟು, ನೀನು ಮುಟ್ಟು ಕಂದ.
ಮುಟ್ಟು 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 ಮುಟ್ಟು.
ದೊಡ್ಡ ಇರು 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 ಏ ಇರು ಇರು.
ತಡಿ, ಎದಳ್ ತಳೀರು. ಓನು ಕಂದ, ನಿಂಗೆ ಓನ್ ಬೇಕು, ಓನ್ ಬೇಕು, ಎತ್ಕೋ, ಬೇಗ ಎತ್ಕೋ. ಓಳಿಗೆ ದುಡ್ಡು ಬೇಕಂತೆ. ಅಯ್ಯೋ ಬಿಡು ಸಣ್ಣ.
ಸುಮ್ಮನೆ ಅವಳೇ ಎತ್ಕೊಂತಾಳೆ.
ಓ ಮೈ ಗಾಡ್, ದುಡ್ಡು ಎತ್ಕೋ, ಎತ್ಕೋ ಬಿಡು, ದುಡ್ಡು ತೆಗಿ ಇವಾಗ. ದುಡ್ಡು ದುಡ್ಡು ತೆಗೆದ್ಬಿಟ್ಟು ಬೇರೆ ಏನು ಮಾಡ್ತಾಳೆ.
ಈಗೇನು ಬೇಕು?
ಬುಕ್ಸ್.
ಇರು, ಬುಕ್ಸ್ ಏನು ಮುಟ್ಟಿದ್ಲು?
ಬುಕ್ಸ್.
ಬುಕ್ಸು.
ಬುಕ್ಸ್ ಬೇಕಾ ನಿಂಗೆ ನೆಕ್ಸ್ಟು? ಹ್ಞೂ, ಮುಂದಕ್ಕೆ ಇಡ್ಸೋಣ ಸ್ವಲ್ಪ, ಮುಂದೆ ಕೈ ಸಿಗಲ್ಲ ಅವಳಿಗೆ. ಹಾಂ, ಬುಕ್ ತೆಗಿ ಇವಾಗ. ಬುಕ್ ತೆಗೆದ್ಬಿಟ್ಟು ಮೂರು ಇಡು, ಆ ತ್ರೀ ಇಡು. ಏನು ಮುಟ್ತಾಳೆ ನೋಡೋಣ.
ಬುಕ್ ತೆಗಿ, ಬುಕ್ ತೆಗಿ, ಅವಳು ನೋಡ್ತಾಳೆ. ತೆಗಿ ಬುಕ್ಕು, ತೆಗೆದ್ಬಿಡು.
ಬುಕ್ ತೆಗಿ ಕಂದ. ಬುಕ್ ತೆಗೆದ್ಬಿಟ್ಟು ಆ ತ್ರೀ ಇಡು, ಏನು ಮುಟ್ತಾಳೆ?
ಏಯ್ ತೆಗಿ ಅಂತ ಹೇಳ್ತಾರದು.
ಬುಕ್ನ ಅವಳ ಹತ್ರ ಇಡಬೇಡ. ಐ ಹಾಂ,
ನಾವು ತ್ರೀ ಇಡು. ಈ ಕಡೆ ಬಾ, ಈ ಕಡೆ ಬಾ.
ಬೆನ್ನೆತ್ಕೋ. ಇವಾಗ ಏನು ಬೇಕು ನಿನಗೆ?
ಮೂರಲ್ಲಿ.
ನಿಂಗೇನು ಬೇಕು?
ಇರು ಇರು, ಅವಳೇ ಹೇಳ್ಕೊಂಡು.
ಸೋಂಬೇರಿ, ನೀನು ಮುಂದಕ್ಕೆ ಬರಬೇಕು,
ಸುಮ್ಮನೆ ಇರು, ಅವಳೇ ಎತ್ಕೊಂಡು.
ನೀನು ಮುಂದಕ್ಕೆ ಬರಬೇಕು. Okay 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 next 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 ಬಿಡು ಬಿಡು. ಹಾಂ,
ಇನ್ನೆರಡು.
ನಿಂಗೆ ನೆಕ್ಸ್ಟ್ ಏನು ಬೇಕು? ನೆಕ್ಸ್ಟ್ ಏನು ಬೇಕು?
ಸುಮ್ಮನೆ ಸುಮ್ಮನಿರು.
ಸುಮ್ಮನೆ ಸಣ್ಣ. ಅಯ್ಯ, ಅದು ಹತ್ರಕ್ಕೆ ನೀನು ಇಡಬಾರ್ದು ಕಂದ. ಹಾಂ,
ಸಣ್ಣ ಬೇಕಾ?
ಇರು, ಅವಳು ಎತ್ಕೊಂತಾಳೆ ನೋಡೋಣ ಏನು ಎತ್ಕೊಂತಾಳೆ. ಮುಂದೆ ಬಾ ಬಾ ಬಾ, ಅಮ್ಮ ಹತ್ರ ಬಾ.
ಇನ್ನು ಏನು ಇಲ್ಲ.
ಕಮ್. ಹಾಂ, ಲಡ್ಡು, ಕಮ್ ಕಮ್. ಅಯ್ಯಯ್ಯ, ಅವಳು ಊಟ ತಿಂದಿದ್ನಲ್ಲ.
ಕೈ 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 ಒರ್ಸು, ಕೈ ಒರ್ಸು, ಕೈ ಒರ್ಸು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಾನು ಮಾಡುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. Thank you for watching.